Hi all, ಎಲ್ಲರಿಗೂ ನಮಸ್ತೆ. Welcome back to my channel. So ಇವತ್ತು ನಾವು ಬೆಳಿಗ್ಗೆನೇ ಎದ್ದು ದೇವಸ್ಥಾನಕ್ಕೆ ಬಂದಿದ್ದೀವಿ, ಮಾರಮ್ಮನ ದೇವಸ್ಥಾನಕ್ಕೆ. ಯಾಕಂತಂದರೆ ನಮ್ಮ ಪಾಪಕ್ಕೆ ಸ್ವಲ್ಪ ದೃಷ್ಟಿ ತೆಗೆಸ್ಕೊಂಡು ಹೋಗ್ಬೇಕಿತ್ತು, ಅದಕ್ಕೋಸ್ಕರ. ಸೊ ದೃಷ್ಟಿ ತೆಗೆಯೋದಕ್ಕೆ ಕಾಯಿ ಮತ್ತು ನಿಂಬೆಹಣ್ಣು ತೊಗೊಬರೋದಕ್ಕೆ ಹೇಳ್ತಾರೆ, ಅದಕ್ಕೋಸ್ಕರ ಅದನ್ನು ತೊಗೊಂಡು ಹೋಗ್ತಿದ್ದೀನಿ. ಮತ್ತು ಏನಪ್ಪ ಅಂದರೆ ನಮ್ಮ ಪಾಪು ಅವಾಗವಾಗ ಒಂದ್ಸಲ ರಚ್ಚೆ ಇಟ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ ಜಾಸ್ತಿ. ಅವಾಗ ಇಲ್ಲಿಗೆ ಬಂದು ದೃಷ್ಟಿ ತೆಗೆಸ್ಕೊಂಡು ಹೋದರೆ ಸ್ವಲ್ಪ ಕಾಮ್ ಆಗ್ತಾನೆ ಅಂತ ನಮಗೆ ಅನಿಸುತ್ತೆ. ಸೊ ಇದು ಕೆಲವೊಬ್ರು ಮೂಢನಂಬಿಕೆ ಅಂತಲೂ ಅನ್ಕೋಬೋದು, ಕೆಲವೊಬ್ರು ಸತ್ಯ ಅಂತಲೂ ನಂಬೋದು, ಅದೆಲ್ಲ ಅವ್ರಿಗೆ ಬಿಟ್ಟಿದ್ದು. ಮತ್ತು ಮುಂಬೈನಲ್ಲಿ ಈ ದೇವಸ್ಥಾನವನ್ನು ತಮಿಳ್ನಾಡವ್ರು ಕಟ್ಸಿರೋದು. ಈ ಏರಿಯಾದಲ್ಲಿ ಜಾಸ್ತಿ ತಮಿಳಿಯನ್ಸ್ ಇರೋದ್ರಿಂದ ಅವರು ಒಂದು ಸಮುದಾಯ ಮಾಡಿಕೊಂಡು ಈ ದೇವಸ್ಥಾನವನ್ನು ಕಟ್ಸಿದ್ದಾರೆ. ಹಾಗೆ ಯಾವುದೇ ಹಬ್ಬ ಹರಿದಿನಗಳು ಬಂದರೆ ಇಲ್ಲಿ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿನೇ ಸೆಲೆಬ್ರೇಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಮತ್ತು ನಾವು ಕೂಡ ಕೆಲವೊಂದ್ಸಲ ಹಬ್ಬಗಳಲ್ಲಿ ಈ ದೇವಸ್ಥಾನಕ್ಕೆ ಬಂದು ಹೋಗ್ತಿರ್ತೀವಿ. ಮತ್ತು ಈ ದೇವಸ್ಥಾನಕ್ಕೆ ಬಂದರೆ ನಮ್ಮ ಊರ ಕಡೆ ಯಾವುದೋ ದೇವಸ್ಥಾನಕ್ಕೆ ಬಂದಂಗೆನೇ ಫೀಲ್ ಆಗುತ್ತೆ, ಯಾಕಂದರೆ ಇದು ಸೌತ್ ಇಂಡಿಯನ್ ದೇವಸ್ಥಾನ ಅಲ್ವಾ, ಅದಕ್ಕೋಸ್ಕರ. ಸೊ ಇದೇ ಮಾರಮ್ಮ ತಾಯಿ ದೇವಸ್ಥಾನ ಇರೋದು. ಸೊ ಇದು ಗರ್ಭಗುಡಿ. ಸೊ ಗರ್ಭಗುಡಿ ಸುತ್ತಮುತ್ತ ಚಿಕ್ಕ ಚಿಕ್ಕ ವಿಗ್ರಹಗಳೆಲ್ಲ ಇದ್ದಾವೆ. ಮತ್ತು ಇಲ್ಲಿ ದೃಷ್ಟಿ ಕೂಡ ತೆಗಿತಾರೆ, ಅಂದರೆ ದೃಷ್ಟಿ ಹೊರಗಡೆ ತೆಗಿತಾರೆ. ನಾನು ಅದ್ರದ್ದೇನು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ, ಅಂದರೆ ದೃಷ್ಟಿ ತೆಗಿಯೋದು ವೀಡಿಯೋ ಮಾಡಬೇಕಾ ಬೇಡವಾ ಅಂತ ನನಗೆ ಗೊತ್ತಾಗಲಿಲ್ಲ, ಅದಕ್ಕೋಸ್ಕರ ಅದ್ರದ್ದು ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ಬರೀ ದೇವ್ರದ್ದು ಮಾತ್ರ ವೀಡಿಯೋ ಮಾಡಿಕೊಂಡೆ. ಸೊ ಗರ್ಭಗುಡಿ ಸುತ್ತ ಈ ರೀತಿ ಚಿಕ್ಕ ಚಿಕ್ಕ ಮೂರ್ತಿಗಳೆಲ್ಲ ಇದ್ದಾವೆ. ಇಲ್ಲಿ ಪ್ರದಕ್ಷಿಣೆ ಕೂಡ ಮಾಡ್ಬೋದು. ಮತ್ತು ಮುಂಚೆ ಇದು ಸ್ವಲ್ಪ ಬೇರೆ ರೀತಿ ಇತ್ತು, ಅಂದರೆ ಇದನ್ನು ಮತ್ತೆ ರೀಕನ್ಸ್ಟ್ರಕ್ಷನ್ ಮಾಡಿ ಒಳಗಡೆ ಒಂದು ಸ್ವಲ್ಪ ಚೆನ್ನಾಗಿ ಮಾಡಿದ್ದಾರೆ ಅಷ್ಟೇ. ಮುಂಚೆ ಈ ರೀತಿ ಇರಲಿಲ್ಲ, ತುಂಬ ಹಳೇ ರೀತಿ ಇತ್ತು. ಇವಾಗ ಒಂದು ಸ್ವಲ್ಪ, ಇವಾಗ ಒನ್ ಇಯರ್ ಆಯಿತು ಅನ್ಸುತ್ತೆ ಇದನ್ನೆಲ್ಲ ಈ ರೀತಿ ಚೆನ್ನಾಗಿ ಮಾಡಿ. ಹೊರ್ಗಡೆಯಿಂದ ಹೆಂಗಿದೆ ಹಂಗೆ ಇದೆ, ಬಟ್ ಒಳಗಡೆ ಮಾತ್ರ ಸ್ವಲ್ಪ ಚೆನ್ನಾಗಿ ಕಟ್ಸಿದ್ದಾರೆ ಅಷ್ಟೇ. ಮತ್ತು ಇಲ್ಲಿ ಪೂಜಾರಿ ಎಲ್ಲ ಅಷ್ಟೇ, ಇವ್ರು ಸೌತ್ ತಮಿಳಿಯನ್ಸ್ ಇವರೆಲ್ಲ ಪೂಜೆ ಮಾಡೋರೆಲ್ಲ. ಹಾಗೆ ಒಂದು ಮಂತ್ ಮುಂಚೆಯಿಂದಲೇ ನಾವು ಈ ದೇವಸ್ಥಾನಕ್ಕೆ ಬರಬೇಕು ಅಂತ ಅನ್ಕೊತಿದ್ವಿ, ಬಟ್ ಬರೋದಕ್ಕೆ ಆಗ್ತಿರ್ಲಿಲ್ಲ. ಇವತ್ತು ಸಡನ್ನಾಗಿ ಪ್ಲ್ಯಾನ್ ಆಗಿ ಇದ್ದಕ್ಕಿದ್ದಂಗೆ ಬಂದ್ವಿ. ಸೊ ಇವತ್ತು ಆ ಟೈಮ್ ಕೂಡ ಬಂತು ಅನ್ಸುತ್ತೆ ಈ ದೇವಸ್ಥಾನಕ್ಕೆ ಬರೋದು. ಹಾಗೆ ಈ ದೇವಸ್ಥಾನದಿಂದ ಹೊರಗಡೆನೆ ಈ ರೀತಿ ಬೇರೆ ಬೇರೆ ದೇವರುಗಳ ವಿಗ್ರಹಗಳು ಕೂಡ ಇದ್ದಾವೆ. ಇಲ್ಲಿ ಸ್ವಾಮಿಗಳು ಬಂದೇನು ಪೂಜೆ ಮಾಡಲ್ಲ, ನಾವೇ ಪೂಜೆ ಮಾಡಿಕೊಂಡು ಹೋಗ್ಬೋದು. ಮತ್ತು ನವಗ್ರಹನೂ ಕೂಡ ಇಲ್ಲಿದೆ, ನವಗ್ರಹಕ್ಕೆ ಎಣ್ಣೆ ಹಾಕಿ ಕೂಡ ನಾವು ಪೂಜೆ ಮಾಡ್ಬೋದು. ಇನ್ನು ಇಲ್ಲಿ ಪೂಜೆನೆಲ್ಲ ಮುಗಿಸ್ಕೊಂಡು ಬೆಳಗ್ಗೆ ನಾವು ತಿಂಡಿನೂ ಕೂಡ ಏನು ತಿಂದಿರಲಿಲ್ಲ, ಹಂಗೆ ಬಂದಿದ್ವಿ. ಅದಕ್ಕೋಸ್ಕರ ತಿಂಡಿ ತಿನ್ನೋಣ ಅಂತ ಹೇಳಿ ಅಲ್ಲೇ ಒಂದು ಫೇಮಸ್ ಹೋಟೆಲ್ ಇದೆ ದೇವಸ್ಥಾನದ ಪಕ್ಕನೇ, ಸೊ ಅಲ್ಲಿಗೆ ಹೋದ್ವಿ. ಸೊ ಈ ಹೋಟೆಲ್ ಹೆಸರು ಬಂದು ಅಣ್ಣ ಪ್ಯೂರ್ ವೆಜ್ ಹೋಟೆಲ್ ಅಂತ ಹೇಳಿ. ಹಾಗೆ ಮುಂಬೈನಲ್ಲೆಲ್ಲ ಸೌತ್ ಇಂಡಿಯನ್ಸ್ನ ನಾರ್ತ್ ಕಡೆಯವರು ಅಣ್ಣಾಜಿ ಅನ್ನ ಅನ್ನ ಅಂತ ಕರೀತಾರೆ. ಸೊ ಈ ಹೋಟೆಲ್ ಹೆಸರು ಕೂಡ ಅದನ್ನೇ, ಅನ್ನ ಪ್ಯೂರ್ ವೆಜ್ ಹೋಟೆಲ್ ಅಂತ ಹೇಳಿ. ಮತ್ತೇನಪ್ಪ ಅಂತ ಅಂದರೆ ಇಲ್ಲಿ ಇಡ್ಲಿ ಮತ್ತು ವಡೆ ಫೇಮಸ್ ಇಲ್ಲಿ. ಅದಕ್ಕೋಸ್ಕರ ನಾವು ಇಲ್ಲಿಗೆ ಬಂದಾಗ, ಈ ದೇವಸ್ಥಾನಕ್ಕೆ ಬಂದಾಗ ಇಲ್ಲಿ ಇಡ್ಲಿ ವಡೆ ತಿನ್ಕೊಂಡು ಹೋಗ್ತೀವಿ. ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ನಾವು ಮನೆ ಕಡೆ ಹೋದ್ವಿ. ತಿಂಡಿ ತಿನ್ಕೊಂಡು ದೇವ್ರ ಪೂಜೆನೆಲ್ಲ ಮುಗಿಸ್ಕೊಂಡು ಮನೆಗೆ ಹೊರಡೋಷ್ಟ್ರಲ್ಲಿ ಕೂಡ ಆಲ್ರೆಡಿ ಮಧ್ಯಾಹ್ನನೇ ಆಗ್ಬಿಟ್ಟಿತ್ತು. ನಮ್ಮ ಮಧ್ಯಾಹ್ನಕ್ಕೆ ಊಟಕ್ಕೆ ಮನೇಲಿ ಸಾಂಬಾರಿತ್ತು, ಅದಕ್ಕೋಸ್ಕರ ಮಧ್ಯಾಹ್ನ ಊಟಕ್ಕೆ ನಾನೇನು ಮಾಡ್ಕೊಳ್ಳಿಲ್ಲ, ಬರೀ ರೈಸ್ ಮಾಡ್ಕೊಂಡಿದ್ದೆ ಅಷ್ಟೇ. ಸೊ ಸಂಜೆಗೆ ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಟೀ ಜೊತೆ ತಿನ್ನೋದಕ್ಕೆ ಅಂತ ಹೇಳಿ ಇವಾಗ ನಾನು ಹೈ ಪ್ರೋಟೀನ್ ಕುರ್ಕುರೆ ಮಾಡ್ತಿದ್ದೀನಿ. ಸೊ ಇದು ಕುರ್ಕುರೆ ಅಂತ ಹೇಳಬೇಕಾ ಅಥವಾ ಚಕ್ಲಿ ಅಂತ ಹೇಳಬೇಕಂತ ಗೊತ್ತಿಲ್ಲ ನನಗೆ. ಸೊ ನಾನು ಇದು ಮಾಡೋದಕ್ಕೆ ಒಂದು ಅರ್ಧ ಕಪ್ಪಷ್ಟು ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ, ಮತ್ತು ಒಂದು ಅರ್ಧ ಕಪ್ಪಷ್ಟು ಅವಲಕ್ಕಿ ಮತ್ತು 1 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು ಇದಕ್ಕೆ ನಾವು ಸಿಂಪಲಾಗಿ ಸ್ವಲ್ಪ ಮಸಾಲೆ ಹಾಕೊಳ್ಳೋಣ. ಸೊ 1 ಟೀ ಸ್ಪೂನಷ್ಟು ಜೀರಿಗೆ ಮತ್ತು ಹಾಫ್ ಟೀ ಸ್ಪೂನಷ್ಟು ಅಜ್ವೈನ್ ಅಂದರೆ ಓಂಕಾಳು, ಮತ್ತು ಇದಕ್ಕೆ ನಾವು ಎಷ್ಟು ರುಚಿಗೆ ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಖಾರಕ್ಕೆ ಬೇಕಾಗುವಷ್ಟು ಅಚ್ಕಾರದ ಪುಡಿ ಹಾಕ್ಕೊತಿದ್ದೀನಿ. ಆದರೆ ನಾನು 1 ಸ್ಪೂನಷ್ಟು ಅಚ್ಕಾರದ ಪುಡಿನ ಹಾಕ್ಕೊತಿದ್ದೀನಿ. ಇದಕ್ಕೆ ನಾವು ಮೆಣಸಿನ್ಕಾಯಿ ಎಲ್ಲ ಹಾಕೊಳ್ಳಲ್ಲ, ಅದಕ್ಕೋಸ್ಕರ ಬರೀ ಅಚ್ಕಾರದ ಪುಡಿ ಮಾತ್ರ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನು ಇದಕ್ಕೆ ಸ್ವಲ್ಪ ಅರ್ಶಿನದ ಪುಡಿ ಹಾಕ್ಕೊಂಡು ಕಲರ್ಗೋಸ್ಕರ ಇದನ್ನು ಪೌಡರ್ ಮಾಡಿಕೊಂಡು ಇದಕ್ಕೆ ನಾನು ಸ್ವಲ್ಪನೇ ನೀರು ಹಾಕ್ಕೊಂಡು ಈ ರೀತಿ ಕಲಿಸ್ಕೊಂಡಿದ್ದೀನಿ. ಈಗ ನಾವು ಚಕ್ಲಿಗೆ ಹೆಂಗೆ ಕಲ್ಸ್ಕೊತೀವಿ ಅದಕ್ಕೆ ಕಲ್ಸ್ಕೊಂಡ್ರೆ ಸಾಕಾಗುತ್ತೆ. ಸೊ ಇದನ್ನು ನಾನೀಗ ಚಕ್ಲಿದು ಮೋಲ್ಡ್ ಬರುತ್ತಲ್ಲ, ಸೊ ಅದಕ್ಕೆ ಹಾಕ್ಕೊಂಡಿದ್ದೀನಿ. ಸೊ ಚಕ್ಲಿಗೆ ಒತ್ತುತ್ತೀವಲ್ಲ ಆ ಮೋಲ್ಡ್ ಹಾಕೊಂಡಿಲ್ಲ ಅಂದರೆ ನಾನು ಆ ಶೇಪ್ ಬರೋ ರೀತಿ ಹಾಕೊಂಡಿಲ್ಲ, ಬೇರೆ ಶೇಪಲ್ಲಿ ಹಾಕ್ಕೊಂಡು ನಾನು ಇದನ್ನು ಒತ್ಕೊತಿದ್ದೀನಿ. ಅಂದರೆ ಹಾರ್ಟ್ ಶೇಪ್ ಬರಲಿ ಅಂತ ಹೇಳಿ ಹಾರ್ಟ್ ಶೇಪ್ ಬರೋದು ಹಾಕ್ಕೊಂಡಿದ್ದೆ, ಬಟ್ ಅದು ಹಾರ್ಟ್ ಶೇಪ್ ರೀತಿ ಬರಲೇ ಇಲ್ಲ, ಬೇರೆ ಥರ ಕಾಣಿಸ್ತಿತ್ತು, ನಾರ್ಮಲ್ ರೌಂಡಿಗೆ ಕಾಣಿಸ್ತಿತ್ತು. ಸೊ ಇದನ್ನು ಈಗ ನಾನು ಕಾದಿರುವಂಥ ಎಣ್ಣೆಗೆ ಬಿಟ್ಕೊತಿದ್ದೀನಿ. ಅಂದರೆ ಇದು ಹೆಂಗಪ್ಪ ಅಂದರೆ ನಾವು ಒತ್ತುತ್ತಾ ಇರಬೇಕು ಎಣ್ಣೆ ಮೇಲ್ಗಡೆನೆ, ಮತ್ತು ಇದು ನಾನು ಸೀಸರಲ್ಲಿ ಕಟ್ ಮಾಡ್ಕೊತಿದ್ದೀನಿ. ಹಾಗೆ ನಾವು ಚಕ್ಲಿನ ಬಟ್ಟೆ ಮೇಲ್ಗಡೆ ಅಥವಾ ಒಂದು ಪ್ಲೇಟ್ ಮೇಲ್ಗಡೆ ಹಾಕ್ಕೊಂಡು ಹಾಕ್ತೀವಲ್ವ, ಸೊ ಇದನ್ನು ಹಂಗೆ ಮಾಡೋ ಅವಶ್ಯಕತೆ ಏನು ಇರೋದಿಲ್ಲ. ಡೈರೆಕ್ಟಾಗಿ ಎಣ್ಣೆ ಮೇಲ್ಗಡೆನೆ ಪ್ರೆಸ್ ಮಾಡಿಕೊಂಡು ಈ ರೀತಿ ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಂತರ ಇದನ್ನು ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಗೋಲ್ಡ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಹೈ ಫ್ಲೇಮಲ್ಲಿ ಇರ್ಬೋದು, ಹೈ ಫ್ಲೇಮಲ್ಲಿ ಇದ್ದರೆ ಒಳಗಡೆ ಎಲ್ಲ ಮೆತ್ತ ಮೆತ್ತಗಿರುತ್ತೆ, ಸಾಫ್ಟಾಗಿ ಬಿಡುತ್ತೆ, ಕ್ರಂಚಿಯಾಗಿ ಬರೋಲ್ಲ. ಅದಕ್ಕೋಸ್ಕರ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇದ್ರೇ ಒಳ್ಳೆಯದು. ಸೊ ಇದನ್ನು ಸರ್ವ್ ಮಾಡೋದನ್ನ ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ನಾನು ಇದನ್ನು ಹಾರ್ಟ್ ಶೇಪಲ್ಲಿ ಬರಬೇಕು ಅಂದ್ಕೊಂಡಿದ್ದೆ, ಅದು ಹಾರ್ಟ್ ಶೇಪ್ ಬಂದಿರಲಿಲ್ಲ, ಬಟ್ ಇದು ಜಾಯಿಂಟಾಗಿ ಈ ರೀತಿ ಹಾರ್ಟ್ ಶೇಪ್ ತಗೊಂಡಿತ್ತು ಒಂದೇ ಒಂದು, ನನಗದು ಖುಷಿ ಆಯಿತು, ಚೆನ್ನಾಗಿ ಹಾರ್ಟ್ ಶೇಪ್ ಬಂತಲ್ಲ ಒಂದಾದ್ರೂ ಅಂತ ಹೇಳಿ. ಸೊ ಇದು ತುಂಬಾ ಕ್ರಂಚಿಯಾಗಿ ಕೂಡ ಇತ್ತು, ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ಸೊ ಈವ್ನಿಂಗ್ ಟೈಮಿಗೆ ಇದೊಂದು ಬೆಸ್ಟ್ high protein snacks ಅಂತಲೇ ಹೇಳ್ಬೋದು. ಜಾಸ್ತಿ ಟೈಮು ಕೂಡ ತೊಗೊಳಲ್ಲ, ಮತ್ತು ಕ್ವಿಕ್ಕಾಗಿ ಆಗುತ್ತೆ, ಮತ್ತು ಜಾಸ್ತಿ ಎಣ್ಣೆನೂ ಕುಡಿಯೋಲ್ಲ. ಸೊ ಮಕ್ಳಿಗೂ ಕೂಡ ಇದು ಖಂಡಿತವಾಗ್ಲೂ ಇಷ್ಟ ಆಗುತ್ತೆ, ಒಂದ್ಸಲ ಟ್ರೈ ಮಾಡಿ ನೋಡಿ.
ಸೊ ಮನೇಲಿ ಪೂಜೆ ಮಾಡಬೇಕಿತ್ತು. ಸೊ ಪೂಜೆನೆಲ್ಲ ಮುಗಿಸಿ ಇವಾಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಏನಪ್ಪಾ ಅಂತ ಅಂದ್ರೆ ಇವತ್ತು ನಮ್ಮ ಡ್ಯಾಡಿ chocolate ಮಾಡೋಣ ಮನೆಯಲ್ಲೇ ಅಂತ ಹೇಳಿ ಸ್ವಲ್ಪ ಏನೇನೋ ಇಂಗ್ರೀಡಿಯೆಂಟ್ಸ್ ತೊಗೊಬಂದಿದ್ದಾರೆ. ಅಂದರೆ ಡಾರ್ಕ್ ಚಾಕ್ಲೇಟ್ ಇವನ್ನೆಲ್ಲ ತೊಗೊಬಂದಿದ್ದಾರೆ. ಸೊ ಮನೆಯಲ್ಲಿ ಇವತ್ತು ನಾವು ಚಾಕ್ಲೇಟ್ ಮಾಡ್ತಿದ್ದೀವಿ. ಅಂದರೆ ಚಾಕ್ಲೇಟ್ ಮೋಲ್ಡ್ಗೆ ಹಾಕ್ಬಿಟ್ಟು ಬೇರೆ ಥರ ಮಾಡೋಣ ಅಂತ ಹೇಳಿ ಟ್ರೈ ಮಾಡ್ತಿದ್ದೀವಿ. ಸೊ ಅದು ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಸೊ ಇದು ಈವ್ನಿಂಗ್ ವ್ಲಾಗು. ನಾನು ಮಧ್ಯಾಹ್ನ ಅದು ಸ್ನ್ಯಾಕ್ಸ್ ಮಾಡಾದ್ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡಿರಲಿಲ್ಲ. ಈವ್ನಿಂಗಿಂದ ನಾನು ಇದು ವ್ಲಾಗ್ ಮಾಡ್ತಿರೋದು. ಸೊ ಚಾಕ್ಲೇಟ್ ಮಾಡೋದಕ್ಕೆ ನಾನು ಇಷ್ಟು ಇಂಗ್ರೀಡಿಯೆಂಟ್ಸ್ನ ತೊಗೊಂಡಿದ್ದೀನಿ. ಕಾಜು ಬಾದಾಮು, ಒಂದು ಚಾಕ್ಲೇಟ್ ಮೋಲ್ಡು, ಮತ್ತು ಒಂದು ಡಾರ್ಕ್ ಕಾಂಪೌಂಡು, ಮತ್ತು ಒಂದು ರೈಸ್ದು ಪಫ್, ಅದು ವೈಟ್ ಕಲರ್ ಇದೆಯಾ ಅದು ರೈಸ್ ಪಫು. ಅದೇನಪ್ಪ ಅಂದರೆ ಕ್ರ್ಯಾಕರ್ಸ್ ಥರ ಇರುತ್ತೆ, ಅಂದರೆ ಡೈರಿ ಮಿಲ್ಕ್ ಕ್ರ್ಯಾಕರ್ಸ್ ಅಂತ ಬರುತ್ತಲ್ಲ, ಸೊ ಅದಕ್ಕೆ ಅದನ್ನೇ ರೈಸ್ ಪಫ್ನೇ ಹಾಕೋದು, ಇನ್ನೇನಿಲ್ಲ. ಸೊ ಇವಾಗ ನಾನು ನಮ್ಮ ಡ್ಯಾಡಿ ಮಿಲ್ಕ್ ಕಾಂಪೌಂಡ್ ತಂದಿಲ್ಲ, ಮಿಲ್ಕ್ ಚಾಕ್ಲೇಟ್ ತಂದಿಲ್ಲ, ಬರೀ ಡಾರ್ಕ್ ಚಾಕ್ಲೇಟ್ ಹಾಕಿದ್ರೆ ಸ್ವಲ್ಪ ಕೈ ಬರುತ್ತೆ. ಅದಕ್ಕೋಸ್ಕರ ಮಿಲ್ಕಿ ಬಾರ್ನ ನಾನು ಇಲ್ಲೇ ಲೋಕಲ್ ಶಾಪ್ನಲ್ಲಿ ತರಿಸ್ಕೊಂಡೆ, ಟ್ರೈ ಮಾಡಿ ನೋಡೋಣ ಹಾಕ್ಬಿಟ್ಟು ಅಂತ ಹೇಳಿ. ಸೊ ಇದು ನಾನು ಫುಲ್ ಹಾಕ್ತಿಲ್ಲ, ಒಂದೆರಡು ಪೀಸಲ್ಲಿ ಒಂದು ಅರ್ಧ ಹಾಕ್ತಿದ್ದೀನಿ ಅಷ್ಟೇ. ಸೊ ಒಂದು ಅರ್ಧ ಪೀಸ್ ಹಾಕ್ಬಿಟ್ಟು ಟ್ರೈ ಮಾಡಿ ನೋಡೋಣ, ನೆಕ್ಸ್ಟ್ ಟೈಮ್ ಚೆನ್ನಾಗಿ ಬಂದರೆ ಇನ್ನೂ ಮಾಡ್ಕೊಳ್ಳೋಣ ಅಂತ ಹೇಳಿ ಬರೀ ಇಷ್ಟು ಮಾತ್ರ ಹಾಕ್ತಿದ್ದೀನಿ. ಸೊ ಇಷ್ಟನ್ನು ನಾವೀಗ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿಕೊಂಡು ಬೇರೆ ಒಂದು ಚಿಕ್ಕ ಪಾತ್ರೆಗೆ ಹಾಕೊಳ್ಳೋಣ. ಸೊ ಚಿಕ್ಕ ಪಾತ್ರೆಗೆ ಹಾಕ್ಕೊಂಡು ಒಂದು ಬಾಣಲಿಲಿ ನೀರನ್ನ ಕಾಯೋದಕ್ಕೆ ಇಟ್ಟಿದ್ದೀನಿ. ಸೊ ಈ ನೀರೆಲ್ಲ ಚೆನ್ನಾಗಿ ಕಾದ್ಮೇಲೆ, ಅಂದರೆ ಕುದಿಯೋದಕ್ಕೆ ಸ್ಟಾರ್ಟ್ ಆದಮೇಲೆ ಇದಕ್ಕೆ ನಾನು ಚಿಕ್ಕ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ ಚಾಕ್ಲೇಟ್ಸು, ಅದನ್ನು ಮೇಲ್ಗಡೆ ಇಟ್ಕೊಂಡು ಈ ರೀತಿ ನಾನು ಸ್ಪೂನಲ್ಲಿ ತಿರ್ಕೊಂಡು ತಿರ್ಕೊಂಡು ಅದನ್ನು ಕ್ರೀಮಿ ಥರ ಆಗೋವರೆಗೂ ಬೇಯಿಸ್ಕೊತಿದ್ದೀನಿ. ಬೇಗ ಆಗ್ಬಿಡುತ್ತೆ, ತುಂಬ ಈಸಿ ಕೂಡ. ಮತ್ತು ನೆಕ್ಸ್ಟ್ ನಾನು ಸ್ವಲ್ಪ ಅದು ಮೆಲ್ಟ್ ಆದಮೇಲೆ, ಡಾರ್ಕ್ ಚಾಕ್ಲೇಟ್ ಮೆಲ್ಟ್ ಆದಮೇಲೆ ಮಿಲ್ಕ್ ಚಾಕ್ಲೇಟ್ ಈ ಥರ ಮಿಲ್ಕಿ ಬಾರು ಅದನ್ನು ಕೂಡ ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಎಲ್ಲ ಚೆನ್ನಾಗಿ ಮೆಲ್ಟ್ ಆದಮೇಲೆ ನಾನು ಇದನ್ನು ಚಾಕ್ಲೇಟ್ ಮೋಲ್ಡ್ ಒಳಗಡೆ ಟ್ರಾನ್ಸ್ಫರ್ ಮಾಡ್ಕೊತಿದ್ದೀನಿ. ಹಾಗೆ ಚಾಕ್ಲೇಟ್ ಫ್ರೂಟ್ ನಟ್ ಥರ ಇರಲಿ ಅಂತ ಹೇಳಿ ನಾನು ಸ್ವಲ್ಪ ಕಾಜು ಬಾದಾಮ್ ಕೂಡ ತೊಗೊಂಡಿದ್ದೀನಿ. ಸೊ ಬಾದಾಮ್ನ ನಾನು ಸ್ವಲ್ಪ ರೋಸ್ಟ್ ಮಾಡ್ಕೊಂಡಿದ್ದೀನಿ, ಕಾಜುನೇನು ರೋಸ್ಟ್ ಮಾಡ್ಕೊಳಕ್ಕೆ ಹೋಗಿಲ್ಲ. ಇವಾಗ ಸ್ವಲ್ಪ ಸ್ವಲ್ಪನೇ ಚಾಕ್ಲೇಟ್ಸ್ನ ಹಾಕ್ಕೊಂಡು ಅದ್ರ ಮೇಲ್ಗಡೆ ಡ್ರೈ ಫ್ರೂಟ್ಸ್ ಇದೆಯಲ್ಲ ಅದನ್ನು ಹಾಕ್ಕೊಂಡು ರೈಸ್ ಪಫ್ನು ಕೂಡ ಹಾಕೊಳ್ತಿದ್ದೀನಿ. ಇದನ್ನ ಹಾಕೊಳ್ಳೋದ್ರಿಂದ ಕ್ರ್ಯಾಕರ್ಸ್ ರೀತಿ ಇರುತ್ತೆ ಅಂತ ಹೇಳಿದ್ನಲ್ವ, ಡೈರಿ ಮಿಲ್ಕ್ ಕ್ರ್ಯಾಕರ್ಸ್ ಅಂತ ಬರುತ್ತೆ ನೋಡಿ. ಸೊ ಅದ್ರೊಳಗಡೆ ಇದನ್ನೇ ಹಾಕೋದು ಅಂದರೆ ರೈಸ್ ಪಫ್ನ ಹಾಕ್ತಾರೆ. ಹಾಗೆ ಇವಾಗ ನನಗೆ ಹೆಲ್ಪ್ ಮಾಡ್ತಿರೋದು ನಮ್ಮ ಡ್ಯಾಡಿ. ಸೊ ನಮ್ಮ ಡ್ಯಾಡಿ ಹೆಂಗಪ್ಪ ಅಂದರೆ ಪ್ರತಿಯೊಂದು ವಿಷಯಲ್ಲೂ ಹಿಂಗೇನೆ, ಕುಕ್ಕಿಂಗ್ ಅಂತ ಅಲ್ಲ, ಅವ್ರ ಲೈಫ್ ಸ್ಟೈಲಲ್ಲಿ ಅಥವಾ ಬೇರೆ ಕೆಲಸಗಳಲ್ಲೂ ಹಂಗೇನೆ ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಅವ್ರಿಗೆ ತುಂಬಾ ಇಷ್ಟ. ಸೊ ನಮಗೂ ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಹೇಳ್ತಿರ್ತಾರೆ. ಅದರಿಂದ ನಮಗೆಲ್ಲಾರು ಒಂದು ಪಾಠ ಕಲಿಯೋಕ್ಕೆ ಸಿಗುತ್ತೆ, ಅದರಿಂದ ನಾವು ಬೆಸ್ಟ್ ರಿಸಲ್ಟ್ನ ಎಕ್ಸ್ಪೆಕ್ಟ್ ಮಾಡಬಾರ್ದು, ಏನಾದ್ರು ಪಾಠ ಕಲಿಯೋಕ್ಕೆ ಸಿಗುತ್ತಲ್ವ, ಅದರಿಂದ ನಮಗೆ ಮುಂದೆ ಇನ್ನೂ ಲೈಫಿಗೆ ಹೆಲ್ಪ್ ಆಗುತ್ತೆ ಅನ್ನೋದು ನಮ್ಮ ಡ್ಯಾಡಿ ಅಭಿಪ್ರಾಯ. ಇನ್ನು ನೆಕ್ಸ್ಟ್ ನಾನಿವಾಗ ಮತ್ತೆ ಇನ್ನೊಂದು ಲೇಯರ್ ಚಾಕ್ಲೇಟ್ನ ಹಾಕ್ಕೊಂಡು ಒಂದು ಸಲ ಈ ರೀತಿ ಚಾಕುಯಿಂದ ಮೇಲ್ಗಡೆ ತಗೊಂಡು, ಯಾಕಂದರೆ ತುಂಬ ಚಾಕ್ಲೇಟ್ ಹಾಕ್ಬಿಟ್ಟಿದ್ದೆ ಅಂದರೆ ಮೇಲ್ಗಡೆ ಎಲ್ಲ ಜಾಸ್ತಿ ಓವರ್ಲೋಡ್ ಆಗ್ಬಿಟ್ಟಿತ್ತು, ಅದಕ್ಕೋಸ್ಕರ ಈ ರೀತಿ ತಗೊಂಡು ಇದನ್ನು ನಾನೀಗ ಫ್ರಿಜ್ ಒಳಗಡೆ ಮಡಗ್ತಿದ್ದೀನಿ. ಒಂದು 2 ಅವರ್ಸ್ ಫ್ರಿಜ್ಜಲ್ಲಿ ಮಡಗಿದ್ದೆ. ಇವಾಗ ನಾನು ಇದನ್ನು ಅನ್ಮೋಲ್ಡ್ ಮಾಡ್ತಿದ್ದೀನಿ. ಸೊ ತೆಗ್ದಾಗ ಮಾತ್ರ ತುಂಬಾ ಚೆನ್ನಾಗಿ ಅನಿಸ್ತು, ಒಳ್ಳೆ ಫೀಲಿಂಗ್ ಬರ್ತಿತ್ತು, ವಾವ್ ಇಷ್ಟು ಚೆನ್ನಾಗಿ ಚಾಕ್ಲೇಟ್ ಮಾಡಿದ್ದೆ ನಾನು ಅಂತ ಹೇಳಿ. ಏನು ಜಾಸ್ತಿ ಕೆಲಸ ಹಿಡಿಲ್ಲ, ಏನು ನಾನು ಅಷ್ಟೊಂದು ಏನು ಇಂಗ್ರೀಡಿಯೆಂಟ್ಸ್ ಏನೋ ಹಾಕಿದ್ರೆ ಎಲ್ಲ ರೆಡಿಯಾಗಿತ್ತು. ಅದನ್ನು ಸ್ವಲ್ಪ ನಾನು ಆಲ್ಟರ್ನೇಟ್ ಆಗಿ ಏನೇನೋ ಮಾಡ್ತೆ ಅಷ್ಟೇ. ಸೊ ನೀವು ಕೂಡ ಈ ರೀತಿ ಮಾಡ್ಬೋದು, ಕೆಲವೊಬ್ರು ಈ ರೀತಿ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೊರಗಡೆ ನಾವು ತುಂಬ ಕಾಸ್ಟ್ಲಿ ದುಡ್ಡು ಪೇ ಮಾಡಿ ನಾವು ಚಾಕ್ಲೇಟ್ ತಿನ್ನೋದ್ರ ಬದಲು ಈ ರೀತಿ ಮನೇಲೇ ಮಾಡ್ಕೋಬೋದು. ಡೈರಿ ಮಿಲ್ಕ್ ಥರನೇ ಇತ್ತು, ಟೇಸ್ಟ್ ಮಾತ್ರ ಚೆನ್ನಾಗಿತ್ತು. ಸೊ ನೆಕ್ಸ್ಟ್ ಟೈಮ್ ನಾನು ಇದು ಈ ರೀತಿನೇ ಮನೇಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮನೆಯವ್ರಿಗೂ ಕೂಡ ಎಲ್ರಿಗೂ ಇಷ್ಟ ಆಯಿತು ಈ ಚಾಕ್ಲೇಟು. ಸೊ ನಾನು ಇದರಿಂದ ಒಂದು ಒಳ್ಳೆ ಪಾಠ ಕಲಿತೆ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ನಾವು ರಾತ್ರಿ ಊಟಕ್ಕೆ ಏನು ಮಾಡಿರಲಿಲ್ಲ, ಯಾಕಂತಂದರೆ ನಾಳೆ shivratri ಹಬ್ಬ ಇದ್ದಿದ್ದರಿಂದ ಇಲ್ಲಿ ನಮ್ಮ ಮನೆ ಹತ್ರನೇ ಒಂದು ಶಿವನ ದೇವಸ್ಥಾನ ಇತ್ತು. ಸೊ ಅಲ್ಲಿ ಊಟ ಕೊಡ್ತಿದ್ರು, ಅನ್ನದಾನ ಮಾಡ್ತಿದ್ರು. ಅದಕ್ಕೋಸ್ಕರ ಇವತ್ತು ನಾನು ಮತ್ತು ಹಸ್ಬೆಂಡ್ ಎಲ್ಲ ಹೋಗಿದ್ವಿ. ಹಾಗೆ ನಮ್ಮ ಮನೆಯಿಂದ ಅಲ್ಲಿಗೆ ಹೋಗೋದಕ್ಕೆ ಒಂದು 5 ಮಿನಿಟ್ಸ್ ಆಗುತ್ತೆ ಅಷ್ಟೇ. ಇನ್ನು ಪಾಪನ ಅಮ್ಮನ ಹತ್ರನೇ ಬಿಟ್ಟು ಹೋಗಿದ್ದೆ, ಯಾಕಂದರೆ ಅವನು ಕರ್ಕೊಂಡೋದ್ರೆ ಅವ್ನು ಅಮ್ಮನೂ ಊಟ ಮಾಡೋಕ್ಕೆ ಬಿಡಲ್ಲ, ಅವನು ಊಟ ಮಾಡಲ್ಲ ಅಂತ ಹೇಳಿ. ಇನ್ನು ಇದಿರೋದು ಇದು ನೀವೀಗ ಏನು ನೋಡ್ತಿದ್ದೀರಾ, ಇದು ಹಸು ಸಾಕೋದು ಒಂದು ಏನಂತ ಒಂದು ಫಾರ್ಮ್ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಒಂದು ದೊಡ್ಡ ಬಾವಿ ಇದೆ, ನೋಡ್ಬೋದು ಎಷ್ಟು ದೊಡ್ಡ ಬಾವಿ ಅಂತ ಹೇಳಿ. ನಾವು ಚಿಕ್ಕದ್ರಿಂದ ಇಲ್ಲಿ ತುಂಬ ಓಡಾಡಿದ್ದೀನಿ ನಾನು ಇಲ್ಲೆಲ್ಲ. ನನಗೆ ಈ ಬಾವಿ ನೋಡಿದ್ರೆ ಅವಾಗ ಚಿಕ್ಕ ಹುಡುಗರಲ್ಲಿ ತುಂಬಾ ಭಯ ಆಗೋದು, ಬಟ್ ಇವಾಗೇನು ಅಷ್ಟು ಹೆದರಿಕೆ ಆಗಲ್ಲ. ಮತ್ತು ಹಸುಗಳು ನೋಡಿದ್ರೂ ಭಯ ಆಗೋದು ಚಿಕ್ಕದ್ರಲ್ಲಿ, ಬಟ್ ಇವಾಗ ಏನು ಭಯ ಆಗಲ್ಲ. ಯಾಕಂದರೆ ನಮ್ಮ ಮನೇಲಿ ಮುಂಚೆ ಹಸುಗಳಿದ್ವು. ಅಂದರೆ ನಮ್ಮ ಡ್ಯಾಡಿ ಎಲ್ಲ ಒಂದು 3 ವರ್ಷ ಹಸು ಸಾಕಿದ್ರು ಊರಲ್ಲಿ, ಅದಕ್ಕೋಸ್ಕರ ಇವಾಗೇನು ಅಷ್ಟು ಭಯ ಆಗಲ್ಲ ಹಸು ಕಂಡ್ರೆ. ನೆಕ್ಸ್ಟ್ ನಾವು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ದೇವ್ರಿಗೆ ಕೈ ಮುಕ್ಕೊಂಡು ಊಟ ಮಾಡೋಕೆ ಹೋಗೋಣ ಅಂತ ಹೇಳಿ ಬಂದ್ವಿ. ಸೊ ಇದೇ ದೇವಸ್ಥಾನ ಇರೋದು, ಈಶ್ವರನ ದೇವಸ್ಥಾನ. ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಿದ್ದಾರೆ ಇಲ್ಲಿ. ಸೊ ಎಲ್ಲ ಕಡೆನೂ ಈ ರೀತಿ ಸೆಲೆಬ್ರೇಟ್ ಮಾಡಲ್ಲ, ಕೆಲವೊಂದು ಕಡೆ ಮಾತ್ರ ಈ ರೀತಿ ಸೆಲೆಬ್ರೇಟ್ ಮಾಡ್ತಾರೆ.
देखिए कहता है भक्त है बाबा जो फाउंडेशन लगा के सभी भगवान।
ನಂತರ ನಾವು ಊಟಕ್ಕೆ ಬಂದ್ವಿ. ಮತ್ತು ಇಲ್ಲಿ ಹೆಂಗಸರಿಗೆ ಬೇರೆ ಕಡೆ, ಗಂಡಸರಿಗೆ ಬೇರೆ ಕಡೆ ಊಟನ ಕೊಡ್ತಿದ್ರು. ಹಾಗೆ ಇಲ್ಲಿ ಊಟಕ್ಕೆ ಪೂರಿ, ಚೋಲೆ ಬಾಜಿ, ಡಾಲ್ ರೈಸ್ನ ಮಾಡಿಸಿದ್ರು. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಪ್ರಸಾದ ಅಂದಮೇಲೆ ಅದು ಹೆಂಗೆ ಮಾಡಿದ್ರು ಕೂಡ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸೊ ಇನ್ನು ನಾವು ಊಟನೆಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ. ನನ್ನ ಹಸ್ಬೆಂಡು ನನ್ನ ಫ್ರೆಂಡ್ ಜೊತೆ ಬರ್ತೀನಿ, ನೀನು ಹೋಗಿರು ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ನಮ್ಮ ಏರಿಯಾ ಆಂಟಿದಿರ ಜೊತೆ ಮನೆಗೆ ಬರ್ತಿದ್ದಾಯಿತು.
ಸೊ ಇದಿಷ್ಟೇ ಇವತ್ತಿನ ವಿಡಿಯೋ. ಹೋಪ್ ನಿಮ್ಗೆಲ್ರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಮತ್ತು ನೀವು ಯಾರಾದರೂ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care and bye.